ಓಕೆ, ಇನ್ನೊಂದಂದರೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಸಿನಿಮಾ ನರೇಟಿವ್ ಚೇಂಜ್ ಆಯಿತಾ ಅಂತ ಹೇಳಿ. ನರೇಟಿವ್ ಇನ್ the sense, ಸಿನಿಮಾನ ಲೈಕ್ ಮಾಡೋದು, ಪ್ರಮೋಟ್ ಮಾಡೋದು, ಅಲ್ಲೊಂದು ಗ್ರೂಪ್ಗಳು ಕ್ರಿಯೇಟ್ ಆಗೋದು, ಫ್ಯಾನ್ ಗ್ರೂಪ್ಗಳು ಕ್ರಿಯೇಟ್ ಆಗೋದು, ಯಾರನ್ನೋ ಕ್ರಷ್ ಮಾಡೋದು, ಸ್ಟೇಟ್ ಕ್ರಶು, ನ್ಯಾಷನಲ್ ಕ್ರಶ್ ಮಾಡೋದು, ಅದರ ಮೂಲಕ ರೀಡ್ ಮಾಡೋದು. ಏನಾಗ್ಬಿಟ್ಟಿದೆ ಅಂದರೆ, shanvi ಆರ್ XYZ ಇವರನ್ನು ನಾನು ಯಾಕೆ ಆಯ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರಿಗೆ ಇನ್ಸ್ಟಾಲ್ ಇಷ್ಟು ಫಾಲೋವರ್ಸ್ ಇದ್ದಾರೆ, ಅವರಿಗೆ FBಲಿ ಇಷ್ಟೊಂದು ಜನ ಇದ್ದಾರೆ.
ನೋ, ಗೊತ್ತು ಗೊತ್ತು.
ಸಮ್ ರಿಯಾಲಿಟಿ ಶೋಗಳಿಗೂ ಇದೇ ಮಾನದಂಡ. ಅದು ಟ್ಯಾಲೆಂಟಾ ಟ್ಯಾಲೆಂಟ್ ಅಲ್ವಾ, ಏನು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಜಗಳ ಆಡ್ತಾರೆ, ಎಷ್ಟು ಚೆನ್ನಾಗಿ ಕಿತ್ತಾಡ್ತಾರೆ, ಅವ್ರು ಏನು ಎಷ್ಟು ರೀಲ್ಸ್ ಮಾಡ್ತಾರೆ ಅವರು, ಇದು ಕೂಡ ಒಂದು ಕ್ರೈಟೀರಿಯಾ ಆಗಿರೋದು.
ಅದೇನು
ಇದು ಇಂಡಸ್ಟ್ರಿಗೆ ಒಳ್ಳೇದಾ ಕೆಟ್ಟದಾ ಇದು ಅಂತ?
It is definitely not good. I never favour that. ಅದು ಒಂದು ಆರ್ಟಿಸ್ಟ್ನ ಸೆಲೆಕ್ಷನ್ ಅದ್ರ ಮೇಲೆ ಬೇಸ್ ಆಗೋದು, ಅದು that can be the worst thing that can happen to an artist.
ಹ್ಞೂ
And today it is the fact, if I have done 20 films and if I have 1.5 million follower on Instagram, somebody who has done 0 films, have 20 million followers, will have a better pay rate, pay scale, better opportunities than me.
ಹ್ಞೂ ಹ್ಞೂ ಹ್ಞೂ
It is proven.
ಹ್ಞೂ ಹ್ಞೂ ಕೆಲವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿರಬಹುದು, ಟ್ಯಾಲೆಂಟ್ ಇರಬಹುದು, ಸೋಷಿಯಲ್ ಮೀಡಿಯಾ ಅಪತಿ ಇರಬಹುದು ಅವ್ರಿಗೆ.
It is bad. <laughs> Okay. ಹಾಂ. ಹ್ಞೂ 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 ಹ್ಞೂ
ನನಗಿಷ್ಟ ಆಗಲ್ಲ ಅದು ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಕೂತಿದ್ದು, ನಿಂತಿದ್ದು, ಓಡಾಡಿದ್ದು, ನಾನು ಎಲ್ಲಿ ಕೂತಿದ್ದೆ, ಯಾವ ಮೂವಿ ನೋಡಿದ್ದೆ ಇವತ್ತು, ಅದ್ರ ಬಗ್ಗೆ ನಾನು ಹೆಂಗೆ ಆ್ಯಕ್ಟ್ ಮಾಡಿದೆ, ರೀಲ್ಸ್ ಮಾಡಿದೆ, ನಾನು ಅಪ್ಲೋಡ್ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಇಲ್ಲಿ ಅಪ್ಲೋಡ್ ಮಾಡುವವರಿಗೆ ಸಿಗ್ತಾ ಇರ್ತಕ್ಕಂಥ ವ್ಯಾಲ್ಯೂ, ಆ ಒಂದು ದೂರ ಇರ್ತಾರಲ್ಲ, ಡಿ ಅಡಿಕ್ಟ್ ಆಗಿರ್ತಾರಲ್ಲ, ಸೋಷಿಯಲ್ ಮೀಡಿಯಾ ನನಗೇನಂತ ಅಡಿಕ್ಷನ್ ಇಲ್ಲ, ಇದೀನಿ ಇಲ್ಲ, ಇದೀನಿ ಇಲ್ಲ, ಸೊ ಅದು ಕನ್ಸಿಡರ್ ಆಗ್ತಿಲ್ಲ ಈಗ ಅಂತ.
ಹ್ಞೂ ಅವನ್ನ ಸಿಗಲ್ಲ. ಹ್ಞೂ ಹ್ಞೂ ಹ್ಞೂ. But tell me one thing, ನಾವು ಸೊಸೈಟಿನ, ಇಂಡಸ್ಟ್ರಿನ, ವರ್ಲ್ಡ್ನ ಚೇಂಜ್ ಮಾಡೋಕ್ಕಾಗಲ್ಲ.
ಚೇಂಜ್ ಮಾಡೋಕ್ಕಾಗ. Correct.
What can we do? We can find a middle path.
ಹ್ಞೂ ಹ್ಞೂ
So ನಾವು ನಮ್ಮ ಕೆಲಸ ಏನಿದೆ, if this is what requires for our job, ನಾವು ಮಾಡ್ಬೋದು, ಮಾಡಬೇಕು.
ಹ್ಞೂ Okay.
But take it as a job.
ಹ್ಞೂ
Don't go like doom scrolling and don't get carried away with it.
ಹ್ಞೂ ಹ್ಞೂ
You have to do that. I do that.
ನಿನ್ನೆ ರೀಲ್ಗಿಂತ ಇವತ್ತೊಂದು 200 ವ್ಯೂಸ್ ಕಡಿಮೆ ಬಂದುಬಿಟ್ರೆ ಡಿಪ್ರೆಷನ್ ಥರ.
ಅದು ಆಗಬಾರ್ದು, ಅದು ಪ್ರಾಬ್ಲಮ್ ಅದು. It's like people are losing their mind over social media and this should not happen.
Okay.
But it is happening. We can do anything.
ಅನೇಕರು ಹೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗಿಂತ ಇಲ್ದಿರೋರು ಎಷ್ಟೋ ಜನ ಪ್ರತಿಭಾವಂತರಿದ್ದಾರೆ, ಅವ್ರು ಅದನ್ನು ಪೋಸ್ಟ್ ಮಾಡಲ್ಲ, ಅದರಿಂದ ಅವ್ರು ದೂರ ಇರ್ತಾರೆ ಅಂತ ಹೇಳಿ. ಬಟ್ ಇವತ್ತು ಯಾವ ಫೀಲ್ಡ್ಗೆ ಹೋದರೂ ನಾನು ಯಾವ field ಅಂತ Particularly coat ಮಾಡಿ ಹೇಳ್ತಾ ಇದ್ದೀನಿ, ಇದೊಂಥರ ಕ್ರೈಟೀರಿಯಾ.
It is become your resume.
ಇವನಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಇವಳಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಎಷ್ಟು ಜನ ಇವರು ನೋಡ್ತಾರೆ, ಎಷ್ಟು ವ್ಯೂಸ್ ಬಂತು ಇವನ್ ಶೋ, ಇದ್ರ ಮೇಲೆ ಅವನ ಇಡೀ ಪ್ರತಿಭೆಗೆ ಸರ್ಟಿಫಿಕೇಟು.
Correct ಇದೆ, ಕರೆಕ್ಟ್ ಇದೆ. ಇವತ್ತು, like in today's time, in all the industries, ಎಲ್ಲ ದೊಡ್ಡ ದೊಡ್ಡ ಸಿನಿಮಾಲ್ಲಿ
ಹ್ಞೂ ಹ್ಞೂ
Whoever has been casted has been almost casted seeing their Instagram reach.
ಹ್ಞೂ Correct.
But that is not good. But that's the fact.
ಹ್ಞೂ
It's again, it's practical for the producers. It is.
ಈ ರೇಸಿಗೆ ಬೀಳ್ತಾರಾ shanvi? ಈ ರೇಸಿಗೆ ಬೀಳ್ತೀರಿ ನೀವು?
See, I don't want to be out of the race.
But ಅದು ಫ್ಯಾಕ್ಟ್ ಅಲ್ಲ, ಅದು ಫ್ಯಾಕ್ಟ್ ಅಲ್ಲ.
It's fact. It is fact. So I don't want to get carried away. So I take my own time.
ಹ್ಞೂ
I take my breaks. I do my work on the social media. But as an actor, other ಮೇಲೆ depend ಆಗಲ್ಲ.
ಹ್ಞೂ ಹ್ಞೂ
That's not my 100% bread and butter. I'll not depend.
okay. ಹ್ಞೂ ಹ್ಞೂ ಹ್ಞೂ
But if I come out of it, there are 1,000 people to take my place.
Correct.
That has to be, that sensibility has to be there.
ಹ್ಞೂ
ನಾನು ಒಂದು ನಿಮಿಷದಲ್ಲಿ ನಾನು ರಿಪ್ಲೇಸ್ ಆಗ್ತೀನಿ. Anybody for that matter, no matter how big a star you are, especially girls.
correct correct. ಹ್ಞೂ
So ಒಂದು ನಿಮಿಷದಲ್ಲಿ ನೀವು ರಿಪ್ಲೇಸ್ ಆಗ್ಬಹುದು. But to avoid that, be somewhere there. Don't become that, but be somewhere there.
Shanvi Srivastava screen time ಎಷ್ಟು ಸೋಷಿಯಲ್ ಮೀಡಿಯಲ್ಲಿ ಅಂತೇಳಿ every day on an average?
So 3 hours ಅಲ್ಲಿ you divide in the WhatsApp, social media, ಹಾಂ, WhatsApp, Instagram, Swiggy.
ಹ್ಞೂ FB, Insta. ಹ್ಞೂ Oh, foodie, then you are foodie.
I am a foodie.
Okay
<laughs> So we can divide in that. So 3 hours for all the application, you consider Instagram will be maximum 1 hour.
okay okay.
Maximum.
ಶಾನ್ವಿನ follow ಮಾಡೋದ್ರಿಂದ ನಾನು ಇಂಥದ್ದೆಲ್ಲ ಕಲಿತಾ ಇದ್ದೀನಿ, ನನಗೆ ಇಂಥದ್ದು ಯೂಸ್ಫುಲ್ ಆಗ್ತಿದೆ, ಅವ್ರು ಕೊಡೋ ಅಡ್ವೈಸ್ಗಳು ಚೆನ್ನಾಗಿರುತ್ತೆ, ಅಥವಾ ಅವರೊಂದು ಸ್ಕಿಲ್ಸ್ ಹೇಳ್ಕೊಡ್ತಾರೆ, ಅಥವಾ ಅವರು ನಾನು ಬ್ಲೈಂಡಾಗಿ ನಾನು ಫಾಲೋ ಮಾಡ್ತಾ ಇದ್ದೀನಿ, ನನಗೆ ಇಂಡೈರೆಕ್ಟ್ಲಿ ಇಷ್ಟೊಂದು ನೆರವಾಗ್ತಿದೆ, ಥಾಟ್ ಪ್ರಾಸೆಸ್ಸು ಅಥವಾ ಒಂದು ಕಲೆ, ಒಂದು ಆರ್ಟ್ ಫೀಲ್ಡ್ಗೋ, ಈ ಥರದ್ದು ಯಾರಾದರೂ ಫಾಲೋವರ್ಸ್ಗೆ ನಿಮ್ಮನ್ನು ಫಾಲೋ ಮಾಡಿದ್ರೆ ಏನು ಸಿಗುತ್ತೆ ಅಂತ?
Hmm. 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 ಹಾಂ, ಕರೆಕ್ಟ್. ಹಾಂ. ಖಂಡಿತ ನನ್ನ ಮೈಂಡ್ಸೆಟ್ ಸ್ವಲ್ಪ ಡಿಫ್ರೆಂಟ್ ಇದೆ.
ಹ್ಞೂ
I will not deny that. I can boast about it.
Okay
And ನನ್ನ ಪ್ರೊಫೈಲ್ ನೋಡಿದ್ರೆ ನಿಮಗೆ ನಾನು ಹೇಗೆ ನಿಮಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ರಾವಣ್ ಥರ ಬೇರೆ ಬೇರೆ ಮುಖ ಇಲ್ಲ.
ಓಕೆ, ಒಂದೇ face.
What I am, ಹಾಂ, what I am, you will see it in my profile.
ಹ್ಞೂ okay.
You will see it like this. You meet me outside, I will be like this.
ಹ್ಞೂ industry ಹಿಂಗೆ ಅಕ್ಸೆಪ್ಟ್ ಮಾಡುತ್ತಾ?
So that's something which
ಹೆಂಗಿದ್ದೀರೋ ಹಾಗೆ ಬೇಕು ನನಗೆ. ಇಂಡಸ್ಟ್ರಿ ಸ್ವಲ್ಪ ಬೇಕಾಗುತ್ತಲ್ಲ ಮಸಾಲ.
<laughs> ಇಂಡಸ್ಟ್ರಿಗೆ ಸ್ವಲ್ಪ ಮಸಾಲ ಬೇಕಾಗುತ್ತೆ. ಬಟ್ ನಾನು ಏನು ಮಾಡಲಿ, ನಾನು ಚೇಂಜ್ ಮಾಡೋಕ್ಕಾಗಲ್ಲ. I am like this only from last since I started my career.
ಹ್ಞೂ
ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತೀನಿ, but it's not in my behaviour.
Okay
It is maybe I improve in my acting skills or I learn ಏನೋ ಹೊಸ ಕಲಿತೀನಿ, ಸಮ್ ಕ್ಯಾಮ್ರಾ ಬಗ್ಗೆ, ಡೈರೆಕ್ಷನ್ ಬಗ್ಗೆ, whatever. But as a human I have not changed. I will not change.
Okay. Movie ಯಾವ ಮೂವಿ ನೋಡ್ತೀರಿ ನೀವು ನಿಮ್ಮದೇ ಟೈಮ್ ಇದ್ದಾಗ? ನಿಮ್ಗೆ ತುಂಬ ಇಷ್ಟ ಆಗೋದು? ಕೆಲವರು ಕೊರಿಯನ್ ಅಂತಾರೆ.
Korean movies actually ತುಂಬ ಚೆನ್ನಾಗಿದೆ, but I watched it. I told Kiran also, Kiran Raj to watch it. See, you like dog films, so you watch it. And Superman ನೋಡಿದೆ, ಮೇಗನ್ ಅಂತ ಒಂದು ರೋಬೋಟಿಕ್ AI film ಇದೆ, ಅದು ನೋಡಿದೆ.
ಹ್ಞೂ
ಸೊ ಯಾವ ಥರ ಫಿಲ್ಮ್ ಇಷ್ಟ ನನಗೆ.
ಹ್ಞೂ
I like watching short films also, documentaries also.
ಹ್ಞೂ
I will not, no, let me not say that. <laughs>
<laughs> ಹೇಳ್ಬಿಡಿ ಆಗಿದ್ದಾಗಲಿ. ಹ್ಞೂ.
100% commercial masala film ನಾನು ಕೆಲಸ ಇದೆ ಅದಕ್ಕೆ ನೋಡ್ತೀನಿ.
ಓಕೆ
ಅಷ್ಟೊಂದು ಇಂಟ್ರೆಸ್ಟ್ ಅಲ್ಲಿ ನಾನು ನೋಡೋಕ್ಕಾಗಲ್ಲ.
ಓಕೆ. ಹ್ಞೂ.
But because if they are good actors in that, like who I really admire, I will be like very excited to watch.
Okay.
But I don't know.
ಹ್ಞೂ
<laughs> I think it can go against me, but it doesn't matter.
ಹ್ಞೂ. ಯಾವ್ಯಾವ ಮೂವಿಗಳೀಗ ನಿಮಗೆ ರಿಲೀಸ್ ಆಗಲಿಕ್ಕಿದೆ? ಯಾವ್ದು ಆ್ಯಕ್ಟಿಂಗ್ ಮಾಡಿದ್ದೀರಿ? ಕಂಪ್ಲೀಟ್ ಆಗಿರೋದು ಎಷ್ಟೆಷ್ಟು ಮೂವಿಗಳು? ಕಂಪ್ಲೀಟ್ ಆಗಬೇಕಾಗಿರೋದು ಯಾವ್ಯಾವುದು?
ಒಂದು ಉಪ್ಪಿ ಸರ್ ಜೊತೆ ಒಂದು ಸಿನಿಮಾ ಆಯಿತು, ಅದು ಕಂಪ್ಲೀಟ್ ಆಗಿ ತುಂಬ ಟೈಮ್ ಆಯಿತು, but I don't know when it's releasing.
ಹ್ಞೂ.
ಆಮೇಲೆ ತ್ರಿಶೂಲಂ.
ಏನು ಮೂವಿ ಹೆಸರೇನದು? ತ್ರಿಶೂಲಂ. ಓಕೆ. ಹ್ಞೂ
ಆಮೇಲೆ ನಾಗತಿಹಳ್ಳಿ ಸರ್ದು ಅಮೆರಿಕಾ ಅಮೆರಿಕಾ 2 ಅಂತ ಫಿಲ್ಮ್ ಇದೆ, ಅದು ರೆಡಿ ಇದೆ, it can release any time.
ಹ್ಞೂ Okay. ಹ್ಞೂ
ಮಲಯಾಳಮಲ್ಲಿ ಒಂದು ಸಿನಿಮಾ ಇದೆ, ಬ್ಯಾಂಗ್ಳೂರ್ ಹೈ.
ಹ್ಞೂ.
ಸೊ ಶೈನ್ ಟಾಮ್ ಚಾಕೋ, ಎಸ್, ಎಲ್ಲ ಇಡೀ ಶೂಟ್ ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ ನಾವು.
ಮಲಯಾಳಮನ್ನು ಬೆಂಗಳೂರು ಹೈ ಅಂತ ಮಾಡಿದ್ದಾರೆ. ಓಕೆ. ಹ್ಞೂ. ಬೆಂಗಳೂರು ಡೇಸ್ ಅಂತ ಯಾವುದು ಇದ್ದಿರಬೇಕಲ್ಲ ಮಲಯಾಳಮಿಂದ, ಹೌದೇನೋ ಇದು.
Correct.
okay
This is Bangalore High. It is based on drug cartel and all of that.
Okay.
So ಅದು mostly this year end release ಆಗುತ್ತೆ.
ಹ್ಞೂ
ತೆಲುಗು ಒಂದು ವೆಬ್ ಕಾಂಟೆಂಟ್ ಇದೆ, ಸೈಫೈ ಇದೆ, ಅದು ತುಂಬ ಚೆನ್ನಾಗಿದೆ, ಬಟ್ ಗೊತ್ತಿಲ್ಲ ಯಾವಾಗ ರಿಲೀಸ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ it's
ಹೇಗೆ ವೆಬ್ ಸೀರೀಸ್ಗಳನ್ನು ಅದು ಮಾಡಿದಾಗ ಆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ನಿಮಗೆ ಅಂತೇಳಿ? ಯಾಕೆಂದರೆ ಇವತ್ತು ಯಾವುದೇ ಒಬ್ಬ ಒಂದು ಎಪಿಸೋಡ್ ನೋಡ್ಲಿಕ್ಕೆ ಕೂತ್ಕೊಂಡ ಅಂತ ಹೇಳಿದ್ರೆ ಅಲ್ಲಿ ಅದು ಮತ್ತೆ ಮತ್ತೆ ಹೇಳ್ತಿರುತ್ತೆ, ಸಾಕಿದು ಇದು ಎರಡೋ ಮೂರೋ ಆಯ್ತಿದು, ಇನ್ನು ಕಣ್ಣಿದಾಗುತ್ತೆ, ಏನೋ ಒಂದಷ್ಟು ವಾರ್ನಿಂಗ್ಸ್ ಬರ್ತಿರುತ್ತೆ ಅಲ್ಲಿ.
ಆನೆಸ್ಟ್ಲಿ ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಇದ್ರ ಮೇಲೂ ಅಟ್ ಎ ಟೈಮ್ ಪೂರ್ತಿ 14 ಎಪಿಸೋಡ್ಸ್ ನೋಡಿರೋರು ಇರ್ತಾರೆ.
ಹಾಂ ನೋಡಿದ್ದೀನಿ ನಾನು ಕೂಡ.
ಆ ಮಟ್ಟಕ್ಕೆ ಅದು ಆ ಇಂಟರ್ವಲ್ ಬ್ರೇಕ್ಗಳು ನಿಮ್ಮನ್ನು ಒಂಥರ ಹಿಡಿದಿಡುತ್ತೆ ಅದು.
ಹಾಂ, correct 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 correct.
ಹ್ಞೂ. ಹಾಗೆ.
ಎಕ್ಸ್ಪೀರಿಯನ್ಸ್ ಅಂದರೆ, ಸೊ ನಾನು ಅದು ತೆಲುಗು ಕಾಂಟೆಂಟ್ ಮಾಡಿದ್ದೀನಿ. ಸೊ ತೆಲುಗುವಲ್ಲಿ ಆ ವೆಬ್ ಕಾಂಟೆಂಟ್ ಕೂಡ ಮೂವಿ ಥರ ಶೂಟ್ ಮಾಡಿದ್ದಾರೆ.
ಓಕೆ. ಹ್ಞೂ
ಲೈಕ್ ಅದರಲ್ಲಿ ಬಿಲ್ಡಪ್ ಕೂಡ ಇದೆ, ಸ್ಟೋರಿ ಕೂಡ ಇದೆ.
ಹ್ಞೂ
ಸೊ ಫುಲ್ ಫ್ಲೆಶ್ ಫಿಲ್ಮ್ ಥರ ಶೂಟ್ ಮಾಡಿದ್ದಾರೆ. ಸೊ ನನಗೆ ಗೊತ್ತಿಲ್ಲ ಕಿ ಹೇಗೆ ಔಟ್ಪುಟ್ ಹೇಗೆ ಬರುತ್ತೆ, ನನಗೆ ಗೊತ್ತಿಲ್ಲ.
ಹ್ಞೂ
But in general what I have seen web shows,
ಹ್ಞೂ.
ಒಂದು ದಿನದಲ್ಲಿ ಆಲ್ಮೋಸ್ಟ್ 10-15 ಸೀನ್ಸ್ ಶೂಟ್ ಮಾಡ್ತಾರೆ, or maybe 6-7 scenes shoot ಮಾಡ್ತಾರೆ.
Okay. ಹ್ಞೂ.
But the output is a film quality output. So ಬೇಗ ಶೂಟ್ ಮಾಡ್ತಾರೆ.
okay. ಹ್ಞೂ
Their pre production is very strong.
ಹ್ಞೂ.
ಇರಲೇಬೇಕು, ಇಲ್ಲಾಂದರೆ ಅಷ್ಟು ಬೇಗ ಶೂಟ್ ಮುಗಿಯಲ್ಲ.
ಆಗಲ್ಲ. ಹ್ಞೂ
So it's fun to do web, but there is nothing like 70 mm screen.
ಹ್ಞೂ ಹ್ಞೂ. Movie.
I love it. <laughs> I can't do anything.